ನಾನ್ ಹೇಳಿದ್ನಲ್ಲ, ನಮ್ ಪಾನಿಪುರಿ ವ್ಯಾಪಾರ ಎಷ್ಟ್ ಚೆನ್ನಾಗಾಗತ್ತೆ ಅಂದ್ರೆ ನೀವು ನೋಡ್ತಾನೆ ಇರ್ತೀರಿ.
ಹೌದು ಸುಮನ್, ನಿನ್ನ ಬುದ್ಧಿಶಾಲಿತನದಿಂದನೇ ನಾವಿವತ್ತು ಈಗಿದ್ದೀವಿ. ಇಲ್ಲಾದ್ರೆ ಏನಾಗ್ತಿತ್ತೋ ಏನೋ.
ಆ ಕಾಲದ ಒಂದ್ ಮಾತು, ಅಲ್ಲಿ ಸೋನು ಮತ್ತೆ ಸುಮನ್ ಅಂತ ದಂಪತಿಗಳು ರಾಮ್ನಗರದಲ್ಲಿ ಒಂದು ಹಳ್ಳಿಯಲ್ಲಿದ್ರು. ಸೋನು ಫ್ಯಾಕ್ಟ್ರಿಯಲ್ಲಿ ಕೆಲ್ಸ ಮಾಡ್ತಿದ್ದ ಮತ್ತೆ ಸುಮನ್ ಬೆಳಗ್ಗೆ ಬೆಳಗ್ಗೆ ಅವನಿಗೆ ಲಂಚ್ ಪ್ಯಾಕ್ ಮಾಡಿ ಕೊಡ್ತಿದ್ಲು. ಸೋನು ಬಹಳ ಕಷ್ಟಪಡ್ತಿದ್ದ.
ಲೋ, ನೀನು ಯಾಕೋ ಇಷ್ಟು ದುಡಿತಿದೀಯಾ? ಈ ಕಂಪನಿ ಏನು ನಿನ್ನ ಕಂಪನಿ ಅಂತ ತಿಳ್ಕೊಂಡಿದ್ಯಾ? ಅತ್ತಿಗೆ ನಿನಗೆ ಅಡುಗೆ ಮಾಡಿ ಕೊಟ್ಟು ಕಳಿಸಿದ್ದಾರೆ, ಆ ಊಟವನ್ನು ಹಂಗೇನೆ ಮಡಗಿದ್ಯಾ? ಹೋಗಿ ಮೊದಲು ತಿನ್ನು, ನನಗೇನು ಹೊಟ್ಟೆ ಹಸಿವಾಗ್ತಿದೆ. ಏನು ತಗೊಂಬಂದಿದ್ಯಾ ಇವತ್ತು?
ನನ್ನ ಹೊಟ್ಟೆ ಹಸಿವಿಗಿಂತ ನಿನಗಿನ ಹೊಟ್ಟೆ ಹಸಿವು ಜಾಸ್ತಿ ಆಗಿರೋ ಥರ ಕಾಣಿಸ್ತಿದೆ. ಅರೆ ಇರೋ, ಬರ್ತೀನಿ.
ಲೋ, ಲಂಚ್ ಟೈಮ್ ಬಂದರೆ ಫಸ್ಟ್ ತಿಂದುಬಿಡ್ಬೇಕು. ನನಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ ಕಣೋ, ನನಗೆ ಅತ್ತಿಗೆದ ಅಡಿಗೆನ ತಿನ್ನಲೇಬೇಕು.
ಸರಿ ಸರಿ, ಕೊಡ್ತೀನಿ. ಕೈಕಾಲ್ನ ತೊಳ್ಕೊಂಡು ಬರ್ತೀನಿ.
ಸೋನು ಮತ್ತೆ ಆಕಾಶ್ ಕೈಕಾಲ್ ತೊಳ್ಕೊಂಡು ಊಟ ಮಾಡಕ್ ಶುರು ಮಾಡಿದ್ರು ಮತ್ತೆ ಇಬ್ರು ಹಂಚ್ಕೊಂಡ್ ತಿಂತಾ ಇದ್ರು. ಅದಾದ್ಮೇಲೆ ಇಬ್ರು ಕೆಲ್ಸ ಮಾಡಕ್ ಶುರು ಮಾಡಿದ್ರು. ಮತ್ತೆ ಸಂಜೆ ಅವ್ರಿಗೆ ಫ್ರೀ ಆದಾಗ ಆಕಾಶ್ ಸೋನು ಹತ್ರ ಹೇಳ್ತಾನೆ,
ಅರೆ ಸೋನು, ಇವತ್ತಿನ ದಿನ ಹೇಗಿತ್ತು ನಿನಗೆ?
ಏನೂ ಇಲ್ಲ ಕಣೋ, ಯಾವಾಗಲೂ ಹಾಗೇನೆ, ಅಷ್ಟೇನು ಸ್ಪೆಷಲ್ ಏನಿಲ್ಲ.
ಅರೆ, ಏನು ಸ್ಪೆಷಲ್ ಅಂತ ನಾನಿವಾಗ ಎಲ್ಲ?
ಏನಾಯ್ತು, ನೀನ್ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀಯಾ?
ಅದು ಬಂದು ಲಂಚ್ ಆದಮೇಲೆ ನಾನು ಬಾಸ್ನ ಕ್ಯಾಬಿನ್ ಪಕ್ಕ ಹೋಗಿದ್ನಾ, ಅವಾಗ ಅಲ್ಲಿ ಕೇಳಿಸ್ಕೊಂಡೆ.
ಅರೆ ಏನು ಕೇಳಿಸ್ಕೊಂಡೆ? ಬಾಸ್ ಏನಾದರೂ ನಿನಗೆ ಕೆಟ್ಟದ್ದು ಮಾಡ್ತಿದ್ದಾರಾ? ಅದಕ್ಕೆ ಟೆನ್ಷನ್ ಆಗಿದೆಯಾ?
ಅರೆ, ಅದು ನನಗೆ ಬಾಸಿಗೂ ಮಾಮೂಲಿ. ಆದರೆ ಇವತ್ತು ನಾನು ಏನು ಕೇಳಿದೆ ಅಂದರೆ, ನಮ್ಮ ಕಂಪನಿ ಲಾಸಲ್ಲಿ ಹೋಗ್ತಿದೆ ಅಂತೆ, ಆದ್ದರಿಂದ ಫ್ಯಾಕ್ಟ್ರಿಲಿರುವ ಎಲ್ಲರನ್ನೂ ಕೆಲಸದಿಂದ ತೆಗೆದಾಕ್ತೀನಿ ಅಂತ ಹೇಳ್ತಾ ಇದ್ರು. ಇದು ನಾಳೆಯಿಂದನೇ ನಡೆಯುತ್ತೆ ನೋಡು.
ಏನೋ ಹೇಳ್ತಿದೀಯಾ? ಹಾಗೆ ನಡೆದ್ರೆ ನಾವೇನು ಮಾಡೋದು? ಹಾಗೆಲ್ಲ ನಡಿಬಾರ್ದು. ಈ ಕೆಲಸ ಇಲ್ಲಾಂದ್ರೆ ನಾವು ಊಟಕ್ಕೆ ಏನು ಮಾಡೋದು? ನಮಗೆ ಈ ಕೆಲಸನ ಬಿಟ್ಟರೆ ಬೇರೆ ಯಾವ ಕೆಲಸನೂ ಗೊತ್ತಿಲ್ಲ. ಇದನ್ನು ಬಿಟ್ಟು ಬೇರೆ ಯಾವ ಕೆಲಸನ ಮಾಡೋದು?
ಹೌದು ಕಣೋ, ನಾನು ಅದನ್ನು ನೆನೆಸ್ಕೊಂಡೆ ಚಿಂತೆ ಪಡ್ತಾ ಇದ್ದೀನಿ. ಆದರೆ ಏನು ಮಾಡೋದು?
ಆಕಾಶ್ ಮತ್ತೆ ಸೋನು ಇದೇ ಚಿಂತೆಯಲ್ಲಿ ಹೋಗ್ತಿದ್ರು. ಸೋನು ಆಕಾಶ್ಗೆ ಅವನ್ ಮನೆಯಲ್ಲಿ ಸ್ವಲ್ಪ ಇರಕ್ ಹೇಳ್ದ. ಆಗ್ಲೇ ಅಲ್ಲಿ ಆಕಾಶ್ನ ಹೆಂಡ್ತಿ ಪೂಜಾ ಕೂಡ ಬರ್ತಾಳೆ.
ಅರೆ ಪೂಜಾ, ನೀನಿಲ್ಲಿ ಏನು ಮಾಡ್ತಿದ್ಯಾ?
ನೀನ್ ಬರ್ತೀಯಾ? ನನ್ ಕೈಲ್ ಬರಕ್ಕಾಗೋದಿಲ್ಲ. ಸುಮನ್ ಅತ್ಗೆ ಕರ್ದಿದ್ರು, ಅವ್ರು ಹೇಳ್ತಿದ್ರು ಪಾನಿಪುರಿ ಮಾಡ್ತೀನಿ ತಿನ್ನಕ್ ಬಂದ್ಬಿಡು ಅಂತ. ನೀವಿಬ್ರು ಬಂದಿದ್ದು ಒಳ್ಳೇದೇ ಆಯ್ತು, ನಿಮ್ಗೂ ಕೂಡ ಪಾನಿಪುರಿ ತಗೊಂಡ್ ಬಂದ್ಬಿಡ್ತೀನಿ. ಪೂಜಾ ಮತ್ತೆ ಸುಮನ್ ಆಕಾಶ್ ಮತ್ತೆ ಸೋನುಗೆ ಪಾನಿಪುರಿ ತಗೊಂಡ್ ಬಂದ್ರು. ಸುಮನ್ ಬಹಳ ಸ್ವಾದಿಷ್ಟವಾದ ಪಾನಿಪುರಿ ಮಾಡ್ತಿದ್ಲು. ಅವಳು ಮಾಡೋ ಪಾನಿಪುರಿ ಆಕಾಶ್ ಮತ್ತೆ ಸೋನುಗೆ ಬಹಳ ಇಷ್ಟ ಆಗ್ತಿತ್ತು. ಸೋನು ಅಂತೂ ಯಾವಾಗ್ಲೂ ಅವಳ ಕೈಯಲ್ಲಿ ಪಾನಿಪುರಿ ಮಾಡಿಸ್ತಿದ್ದ.
ಅತಿಗೆ, ನಿಮ್ಮ ಅಡುಗೆ ಅಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲೇನು ಪಾನಿಪುರಿ ಅಂದರೆ ಇನ್ನೂ ತುಂಬಾ ಇಷ್ಟ.
ಈ ಪಾನಿಪುರಿಲಿ ಏನೋ ಒಂದು ಮ್ಯಾಜಿಕ್ ಇದೆ. ಎಷ್ಟು ತಿಂದ್ರೂ ತಿನ್ಬೇಕು ತಿನ್ಬೇಕು ಅಂತ ಅನಿಸ್ತಿದೆ. <laughs>
ಅರೆ ಹೌದು, ಅವನು ಹೇಳ್ತಿರೋದು ನಿಜನೇ. ನೀನು ಮಾಡೋ ಪಾನಿಪುರಿ ಎಷ್ಟು ದೊಡ್ಡದಂದ್ರೆ ಒಂದ್ಸಲ ಬಾಯೊಳಗೆ ಹಾಕಿದ್ರೆ ಹೊಟ್ಟೆನೇ ತುಂಬಿಬಿಡುತ್ತೆ. ನಿನ್ನ ಕೈಯಲ್ಲಿ ಮಾಡಿದ ಪಾನಿಪುರಿನ ತಿಂದ್ರೆ ನಮ್ಮ ಕಷ್ಟ ಎಲ್ಲ ಮರ್ತೋಗ್ಬಿಡುತ್ತೆ. <laughs>
ಯೋಚ್ನೆನಾ? ಏನ್ ಯೋಚ್ನೆ? ಯಾವ್ ಯೋಚ್ನೆಗಳ್ ಬಗ್ಗೆ ಮಾತಾಡ್ತಿದೀರಾ? ಎಲ್ಲ ಸರ್ಯಾಗಿದೆ ತಾನೇ?
ಅರೆ ಸೋನು, ಯಾಕೆ ಅತ್ತಿಗೆಗೆ ಕಷ್ಟ ಕೊಡ್ತಿದ್ಯಾ? ಸುಮ್ಮನಿರು.
ಇಲ್ಲ, ನನ್ಗೂ ಗೊತ್ತು ನಿಮ್ಗಿರೋ ಸಮಸ್ಯೆ ಏನು ಅಂತ. ನೀವಿಬ್ರೂ ಇವತ್ ಯಾಕೋ ಒಂಥರ ಇದೀರಲ್ಲ ಫ್ಯಾಕ್ಟ್ರಿಯಿಂದ ಬಂದಾಗಿಂದ. ಆಕಾಶ್ ಮತ್ತೆ ಸೋನುಗೆ ಹೇಳಕ್ ಇಷ್ಟ ಇಲ್ಲ ಅಂದ್ರೂ ಅನಿವಾರ್ಯತೆಯಿಂದ ಅವರ ಹೆಂಡತಿಯರಿಗೆ ಹೇಳ್ಬೇಕಾಗತ್ತೆ. ಮತ್ತೆ ಅವ್ರು ಹೆಂಡ್ತೀರ್ಗೆ ಎಲ್ಲ ವಿಷ್ಯ ಹೇಳ್ಬಿಡ್ತಾರೆ. ಅದೇ ಕಾರಣಕ್ಕೆ ಇಬ್ರು ಹೆಂಡ್ತಿಯರು ಕೂಡ ಬೇಜಾರಾಗ್ಬಿಡ್ತಾರೆ. ಆಮೇಲೆ ಸ್ವಲ್ಪ ದಿನಗಳ ನಂತರ ಆ ಫ್ಯಾಕ್ಟ್ರಿ ನಿಜ್ವಾಗ್ಲೂ ಬಂದ್ ಆಗ್ಬಿಡತ್ತೆ. ಈಗ್ ನಾವೇನ್ ಮಾಡೋದು? ನಿಮ್ದಂತೂ ಕೆಲ್ಸ ಕೂಡ ಹೋಯ್ತಲ್ಲ. ನಿಧಾನ್ವಾಗಿ ರೇಷನ್ ಎಲ್ಲ ಖಾಲಿ ಆಗ್ತಿದೆ.
ಆ ಕೆಲಸನೇ ಹುಡುಕ್ತಿದ್ದೀನಿ, ಆದ್ರೆ ಏನು ಮಾಡೋದು, ಯಾವ ಕೆಲಸನೂ ಸಿಗ್ತಾನೇ ಇಲ್ಲ.
ನಿಮ್ಗ್ ಯಾವ್ದೇ ಕೆಲ್ಸ ಸಿಕ್ಕಿಲ್ಲ ಅಂದ್ರೆ ಮನೆ ಹೇಗ್ ನಡ್ಯೋದು?
ಸುಮನ್, ಹೊಟ್ಟೆ ಹಸಿವಾಗ್ತಿದೆ, ತಿನ್ಲಿಕ್ಕೆ ಏನಾದರೂ ಕೊಡ್ತೀಯಾ?
ತಿನ್ನೋದಕ್ಕೆ ಏನೂ ಇಲ್ಲ. ಬರೀ ನಾಲ್ಕೇ ನಾಲ್ಕು ಪಾನಿಪುರಿ ಇಟ್ಟಿದೀನಿ ಮತ್ತೆ ಸ್ವಲ್ಪ ಪಾನಿ.
ಸರಿ, ಅದನ್ನೇ ಹೋಗಿ ತಗೊಂಡು ಬಾ. ಎರಡು ನಾನು ತಿಂತೀನಿ, ಎರಡು ನೀನು ತಿನ್ನು. ನಾಳೆದ ಬಗ್ಗೆ ನಾಳೆ ಯೋಚನೆ ಮಾಡುವ.
ಸೋನು ಮತ್ತೆ ಸುಮನ್ ಇಬ್ರು ಕೂತ್ಕೊಂಡು ಪಾನಿಪುರಿ ತಿಂತಾರೆ. ಮತ್ತೆ ನಾಳಿನ್ ಬಗ್ಗೆ ಯೋಚಿಸ್ತಿರ್ತಾರೆ. ಆಗ ಸುಮನ್ ಎದ್ ನಿಂತ್ಕೋತಾಳೆ.
ಏನಾಯ್ತು? ನೀನು ಪಾನಿಪುರಿ ತಿನ್ನುವಾಗ ಯಾಕೆ ನಿಂತ್ಕೊಂಡೆ?
ನಿಮಗ್ ಸರಿ ಅನ್ಸಿದ್ರೆ ನನ್ ಮನ್ಸಲ್ಲೊಂದ್ ವಿಷ್ಯ ಬಂದಿದೆ.
ಏನು ವಿಷಯ?
ನಿಮ್ಗೆಲ್ಲ ಅನ್ಸುತ್ತಲ್ಲ ನಾನ್ ಪಾನಿಪುರಿ ಚೆನ್ನಾಗ್ ಮಾಡ್ತೀನಿ ಅಂತ? ನಾನ್ ಯಾಕೆ ಪಾನಿಪುರಿ ಮಾಡಿ ಮಾರ್ಕೆಟಲ್ಲಿ ಮಾರ್ಬಾರ್ದು?
ನೀನು ಹೇಳೋ ಐಡಿಯಾ ಚೆನ್ನಾಗಿದೆ. ನೀನು ಮಾಡೋ ಪಾನಿಪುರಿ ಚೆನ್ನಾಗಿದೆ, ಅದು ಖಂಡಿತ ಸೇಲಾಗುತ್ತೆ. ಆದರೆ ಹಣಕ್ಕೇನು ಮಾಡೋದು?
ನೀವ್ಯಾಕ್ ಯೋಚ್ನೆ ಮಾಡ್ತೀರಾ? ನೀವ್ ನನ್ಗೆ ಕಿವಿಗೆ ಓಲೆ ಮಾಡ್ಸಿದ್ರಲ್ಲ, ಅದ್ ಉಪ್ಯೋಗಕ್ ಬರತ್ತೆ.
ಇಲ್ಲ ಇಲ್ಲ, ನಿನ್ನ ಚಿನ್ನಗಳನ್ನ ಮಾರ್ಲಿಕ್ಕಾಗಲ್ಲ.
ಕಷ್ಟದ್ ಸಮಯದಲ್ ತಾನೇ ಒಡವೆ ಉಪ್ಯೋಗ ಆಗೋದು. ನಮ್ಗೆ ತಿನ್ನಕ್ಕೆ ಊಟನೇ ಇಲ್ದೇ ಇರೋವಾಗ ಈ ಓಲೆ ಇಟ್ಕೊಂಡ್ ನಾನೇನ್ ಮಾಡ್ಲಿ? ಸುಮನ್ ಮತ್ತೆ ಸೋನು ಒಡವೆನ ಮಾರಿ ಗೋಲ್ಗಪ್ಪ ಮಾಡೋ ಸಾಮಾನೆಲ್ಲ ತಗೊಂಡ್ಬರ್ತಾರೆ. ಮತ್ತೆ ಸುಮನ್ ಅವ್ಳ್ ಕೈಯಾರ ಪಾನಿಪುರಿ ಮಾಡಿ ರೆಡಿ ಮಾಡ್ತಾಳೆ. ಸೋನು ಮತ್ತೆ ಸುಮನ್ ಆ ಪಾನಿಪುರಿನ ಮಾರ್ಕೆಟಲ್ಲಿ ಮಾರಕ್ಕೆ ರೆಡಿ ಮಾಡ್ತಾರೆ.
ಪಾನಿಪುರಿ ಪಾನಿಪುರಿ, ಸಿಹಿ ಉಪ್ಪು ಖಾರ ಪಾನಿಪುರಿ, ಪಾನಿಪುರಿ ಪಾನಿಪುರಿ, ಸಿಹಿ ಉಪ್ಪು ಖಾರ ಪಾನಿಪುರಿ. ಒಂದ್ಸಲ ಬಂದು ತಿಂದು ನೋಡಿ ಅಣ್ಣ, ತಿಂದ್ರೆ ಪುನಃ ಪುನಃ ಬರ್ತೀರಾ. ಪಾನಿಪುರಿ ಪಾನಿಪುರಿ.
ಮಾರ್ಕೆಟಲ್ಲಿ ಬಹಳಷ್ಟು ಪಾನಿಪುರಿ ಅಂಗಡಿಗಳಿದ್ದಿದ್ರಿಂದ ಯಾರೂನು ಅವ್ರತ್ರ ಪಾನಿಪುರಿ ತಿನ್ನಕ್ ಬರ್ಲಿಲ್ಲ. ಅದಕ್ಕೋಸ್ಕರನೇ ಮೂರ್ ದಿನ ಅವ್ರ್ ಪಾನಿಪುರಿ ತಗೊಳಕ್ಕೆ ಯಾರೂ ಬರ್ಲಿಲ್ಲ.
ಅರೆ, ಈ ಮಾರ್ಕೆಟಲ್ಲಿ ಸುಮಾರು ಪಾನಿಪುರಿ ಅಂಗಡಿಗಳಿದೆ. ಆದ್ರಿಂದ ನಮ್ಮ ಪಾನಿಪುರಿಗಳು ಸೇಲ್ ಆಗ್ತಾ ಇಲ್ಲ. ಇದೇ ಥರ ಇನ್ನು ಮುಂದೆ ನಡೆದ್ರೆ ನಮ್ಮ ವ್ಯಾಪಾರ ನಮ್ಮ ಕೈನ ಬಿಟ್ಟು ಹೋಗ್ಬಿಡುತ್ತೆ ಅಮ್ಮ.
ನಾನೆಷ್ಟು ಪ್ರೀತಿಯಿಂದ ಪಾನಿಪುರಿ ಮಾಡಿದೀನಿ, ಆದ್ರೆ ಯಾರೂ ತಿನ್ನಕ್ಕೆ ಬರ್ತಿಲ್ವಲ್ಲ. ಇದಂತೂ ಒಂಚೂರೂ ಸರಿಯಾಗ್ತಿಲ್ಲ. ಈಗ ನಮ್ ಮನೆ ಖರ್ಚ್ ಹೇಗ್ ನಡ್ಯೋದು? ಸೋನು ಮತ್ತೆ ಸುಮನ್ ಅಲ್ಲೇ ಬೇಜಾರಾಗಿ ಕೂತ್ಬಿಡ್ತಾರೆ. ಆಗ ಅವ್ರ್ ಕಣ್ಣು ಅಂಗಡಿಯಿಂದ ಮುಂದೆ ಒಂದು ಬೋರ್ಡ್ ಮೇಲೆ ಬೀಳತ್ತೆ. ನೋಡ್ರಿ ಇಲ್ಲಿ, ನೋಡಿ, ಆ ಬೋರ್ಡ್ ಮೇಲೆ ಏನ್ ಬರ್ದಿದಾರೆ ಅಂತ.
ಏನ್ ಬರ್ದಿದೆ? ಅಂಗಡಿಯವ್ರದ್ದು ಸ್ಕೀಮ್ ಬರ್ದಿದೆ.
ನಾವು ಕೂಡ ನಮ್ ಪಾನಿಪುರಿ ಅಂಗಡೀಲಿ ಯಾವ್ದಾದ್ರೂ ಸ್ಕೀಮ್ ಶುರು ಮಾಡಿದ್ರೆ ನಮ್ದು ಪಾನಿಪುರಿ ಚೆನ್ನಾಗ್ ವ್ಯಾಪಾರ ಆಗತ್ತೇನೋ. ಗ್ರಾಹಕರ್ಗೆ ನಮ್ ಪಾನಿಪುರಿ ರುಚಿ ಗೊತ್ತಾಗ್ಲೇ ಇಲ್ಲ ಅಂದ್ರೆ ಅವ್ರೆಲ್ಲ ಹೇಗ್ ಬರ್ತಾರೆ?
ನನಗೆ ನನಗೇನು ಅರ್ಥ ಆಗ್ತಾ ಇಲ್ಲ.
ಸುಮನ್ ಸೋನುಗೆ ಎಲ್ಲ ವಿಷ್ಯ ಹೇಳ್ತಾಳೆ. ಮತ್ತೆ ಸೋನು ಎಲ್ಲಿಂದನೋ ಇನ್ನೂ ಸ್ವಲ್ಪ ಸಾಮಾನ್ ತಗೊಂಬಂದು ಸುಮನ್ಗ್ ಕೊಡ್ತಾನೆ. ಸುಮನ್ ಒಂದು ಪಾನಿಪುರಿಗೆ ಒಂದು ಬಾಹುಬಲಿ ಆಕಾರನ ಕೊಡ್ತಾಳೆ.
ಅರೆ, ನಿಜವಾಗ್ಲೂ ಬಾಹುಬಲಿ ಥರನೇ ನೀನು ಪಾನಿಪುರಿ ಮಾಡಿದ್ದೀಯಾ. ಈ ಪಾನಿಪುರಿನ ನೋಡಿದ್ರೆ ಖಂಡಿತ ಜನರು ನಮ್ಮ ಅಂಗಡಿಗೆ ಓಡಿ ಬಂದುಬಿಡ್ತಾರೆ. <laughs>
ಈ ಬಾಹುಬಲಿ ಪಾನಿಪುರಿ ಜೊತೆಗೆ ನಾನೊಂದು ಷರತ್ತಿಟ್ಟಿದೀನಿ. ಈ ಬಾಹುಬಲಿ ಪಾನಿಪುರಿನ ಯಾರ್ ತಿಂತಾರೋ ಅವ್ರಿಗೆ ನೂರು ರೂಪಾಯಿ ಪ್ರೈಸ್ ಕೊಡ್ತೀನಿ. ಸೋನು ಈ ಷರತ್ತಿನ ವಿಷ್ಯನ ಎಲ್ರಿಗೂ ಕೂಗಿ ಕೂಗಿ ಹೇಳ್ತಾನೆ. ಅದಕ್ಕೋಸ್ಕರ ಅವನ ಬಾಹುಬಲಿ ಪಾನಿಪುರಿನ ನೋಡಕ್ಕೆ ಜನ ಗುಂಪ್ ಸೇರ್ತಾರೆ.
ಕೇಳ್ರಪ್ಪೋ ಕೇಳಿ, ಯಾರು ಈ ಬಾಹುಬಲಿ ಪಾನಿಪುರಿನ ತಿಂತಾರೋ ಅವರಿಗೆ ನೂರು ರೂಪಾಯಿ ಬಹುಮಾನವಾಗಿ ಕೊಡ್ತೀನಿ. ಈ ಸ್ಪರ್ಧೆಯಲ್ಲಿ ಯಾರಾದರೂ ಭಾಗವಹಿಸಬೇಕು ಅಂತಿದ್ರೆ ಅವ್ರು ಈ ಕಡೆ ಬನ್ನಿ. ಯಾರು ಈ ಬಾಹುಬಲಿ ಪಾನಿಪುರಿನ ತಿಂತಾರೋ ಅವ್ರು ನಿಜವಾಗ್ಲೂ ಬಾಹುಬಲಿಯಾಗೇ ಆಗ್ಬಿಡ್ತಾರೆ.
ಸೋನು ಈ ರೀತಿ ಹೇಳಿದ್ಮೇಲೆ ಜನ ಗುಂಪ್ ಸೇರ್ತಾರೆ. ಮತ್ತೆ ಇಬ್ರು ಸ್ಪರ್ಧಿಗಳು ಈ ಗೋಲ್ಗಪ್ಪನ ತಿನ್ನಕ್ಕೆ ಬರ್ತಾರೆ. ಮತ್ತವರು ಸೋತೋಗ್ತಾರೆ. ಮತ್ತೆ ಅದಾದ್ಮೇಲೆ ಈ ಬಾಹುಬಲಿ ಗೋಲ್ಗಪ್ಪ ತಿನ್ನೋದಕ್ಕೆ ಇನ್ನೂ ಅನೇಕ ಜನರು ಅಲ್ಲಿಗ್ ಬರ್ತಾರೆ.
ಅರೆ ಅಣ್ಣ, ನೀವು ಮಾರುವ ಈ ಬಾಹುಬಲಿ ಪಾನಿಪುರಿ ತುಂಬ ರುಚಿಯಾಗಿದೆ. ನಾನು ಈ ಸ್ಪರ್ಧೆಯಲ್ಲಿ ಏನೂ ಗೆದ್ದಿಲ್ಲ, ಆದರೆ ಈ ಪಾನಿಪುರಿ ರುಚಿ ಇದೆ ಅಲ್ಲ, ಅದು ತುಂಬ ಚೆನ್ನಾಗಿದೆ.
ಅರೆ, ಇಷ್ಟು ದಿನ ಸಾಧಾರಣವಾದ ಪಾನಿಪುರಿನ ತಿಂದು ತಿಂದು ಬೋರ್ ಆಗ್ಬಿಟ್ಟಿದೆ. ಆದರೆ ನಿಮ್ಮ ಅಂಗಡಿಗೆ ಬಂದು ಈ ಬಾಹುಬಲಿ ಪಾನಿಪುರಿನ ನೋಡಿದ್ರೇ ಸಾಕು, ಬಾಯಿಲಾಗಿನೇ ನೀರು ಸುರಿತಪ್ಪ.
ಅರೆ ಅಣ್ಣ, ಮೊದಲು ತಿಂದು ನೋಡಿ. ಈ ಮಾರ್ಕೆಟಲ್ಲಿ ರುಚಿಯಾದ ಪಾನಿಪುರಿ ಇದೆ. ಒಂದು ಸಲ ಬಂದು ತಿಂದ್ರಿ ಅಂದ್ರೆ ಪುನಃ ಪುನಃ ಬಂದು ತಿಂತೀರಾ.
ಅರೆ ಏನಣ್ಣ, ನಿಜವಾಗ್ಲೂ ಈ ಪಾನಿಪುರಿ ತುಂಬ ಚೆನ್ನಾಗಿರುತ್ತಾ?
ಅರೆ, ನನ್ನ ಮೇಲೆ ನಂಬಿಕೆ ಇಲ್ಲಾಂದ್ರೆ ಮೊದಲು ನೀವು ಇದನ್ನ ತಕೊಂಡು ತಿಂದು ನೋಡಿ. ಒಂದು ವೇಳೆ ಗೆದ್ರಿ ಅಂದ್ರೆ ನಿಮಗೆ ನೂರು ರೂಪಾಯಿ ಸಿಗುತ್ತಲ್ವಾ?
ಆಗ ಗುಂಪಲ್ಲಿ ಎಲ್ರೂ ಬಾಹುಬಲಿ ಪಾನಿಪುರಿ ಬಗ್ಗೆ ಮಾತಾಡ್ತಾರೆ. ಮತ್ತೆ ಆ ಮಾರ್ಕೆಟಲ್ಲಿರೋ ಎಲ್ಲ ಜನನೂ ಸುಮನ್ ಮಾಡಿದಂತ ಬಾಹುಬಲಿ ಗೋಲ್ಗಪ್ಪ ತಿನ್ನೋದಕ್ಕೆ ಬರ್ತಾರೆ. ಅವ್ರಂಗಡಿ ಈಗ ಬಾಹುಬಲಿ ಪಾನಿಪುರಿ ಅಂಗಡಿ ಅನ್ನೋ ಹೆಸರಲ್ಲಿ ಫೇಮಸ್ ಆಯ್ತು. ಅದೇ ಮಾರ್ಕೆಟಲ್ಲಿ ಒಬ್ನು ನತ್ತು ಪೈಲ್ವಾನ್ ಅನ್ನೋನು ವಾಸ ಆಗಿದ್ದ. ಅವನು ಎಲ್ಲ ಕಡೆ ಗೋಲ್ಗಪ್ಪನ ಫ್ರೀಯಾಗಿ ತಿನ್ಬಿಡ್ತಿದ್ದ.
ಮತ್ತೆ ಸುಮನ್ ಅವ್ರ ಅಂಗಡಿಗೂನು ಗೋಲ್ಗಪ್ಪ ತಿನ್ನೋದಕ್ಕೆ ಬಂದ.
ಅರೆ, ಇಲ್ಲಿ ನೋಡು, ಹೊಸದಾಗಿ ಅಂಗಡಿನ ಮಡಗಿದ್ಯಾ ಅಲ್ವಾ? ಮೊದಲು ಐದು ಪ್ಲೇಟ್ ಪಾನಿಪುರಿನ ಮಾಡಿಕೊಡಪ್ಪ. ಆ, ನಾನು ಪಾನಿಪುರಿನ ಮಾಡಿಕೊಡ್ತೀನಿ, ಆದರೆ ಈ ಬಾಹುಬಲಿ ಪಾನಿಪುರಿನ ತಿಂದ್ಬಿಟ್ಟು ಆಮೇಲೆ ಹೇಳಿ.
ಒಂದು ವೇಳೆ ಆ ಬಾಹುಬಲಿ ಪಾನಿಪುರಿನ ನೀವು ತಿಂದ್ರಿ ಅಂದರೆ ವರ್ಷ ಇಡೀ ನಿಮಗೆ ಉಚಿತವಾಗಿ ಪಾನಿಪುರಿನ ಕೊಡ್ತೀನಿ.
<laughs> ಅರೆ, ಇಷ್ಟು ಚಿಕ್ಕ ವಿಷಯ ತಾನೇ? ಸರಿ ಸರಿ, ಒಂದು ಕೆಲಸ ಮಾಡು, ಈ ಸ್ಪರ್ಧೆಯಲ್ಲಿ ನನ್ನ ಒಂದು ಹೊಸದಾಗಿ ಸೇರಿಸ್ಕೋ. ಒಂದಲ್ಲ, ನಾನು ಐದು ಬಾಹುಬಲಿ ಪಾನಿಪುರಿನ ತಿಂತೀನಿ. ತಕೊಂಡು ಬಾ, ತಕೊಂಡು ಬಾ ಐದು ಪಾನಿಪುರಿ. <laughs> ಒಂದು ವೇಳೆ ನಿಮ್ಮಿಂದ ಆ ಪಾನಿಪುರಿನ ತಿನ್ಲಿಕ್ಕಾಗಿಲ್ಲ ಅಂದ್ರೆ ನೀವು ಫ್ರೀಯಾಗಿ ಪಾನಿಪುರಿ ತಕೊಂಡು ತಿನ್ನೋದನ್ನ ಬಿಟ್ಬಿಡ್ಬೇಕು. ಹಾ ಹಾ, ಇದನ್ನ ನಾನು ಒಪ್ಕೊಳ್ತೀನಿ.
ನತ್ತು ಪೆಹಲ್ವಾನ್ ಮುಂದ್ಗಡೆ ಐದು ಬಾಹುಬಲಿ ಪಾನಿಪುರಿನ ಇಡ್ತಾರೆ. ಮತ್ತೆ ನತ್ತು ಪೆಹಲ್ವಾನ್ ಬಾಹುಬಲಿ ಪಾನಿಪುರಿನ ತಿನ್ನಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಅದು ಅವನ್ ಕೈಯಲ್ಲಿ ಆಗೋದಿಲ್ಲ. ಮತ್ತೆ ಅವನ ಷರತ್ತಿನ ಪ್ರಕಾರ ಫ್ರೀಯಾಗಿ ಪಾನಿಪುರಿ ತಿನ್ನೋದನ್ನ ಬಿಟ್ಬಿಡ್ತಾನೆ. ಎಲ್ರೂ ಸೋನುಗೆ ಬಹಳ ಧನ್ಯವಾದಗಳನ್ನ ಹೇಳ್ತಾರೆ ಮತ್ತೆ ಅವಳ ಐಡಿಯಾನ ಹೊಗಳ್ತಾರೆ.